ಇದೇ DK shivakumar, ಇದೇ Siddaramaiah ಅವ್ರ ಮನೆಗೆ ನೋಟಿಸ್ ಬರುತ್ತೀಗ. DK shivakumar ಅವರೇ Siddaramaiah ನಿಮ್ಮ ಮನೆಯನ್ನು ಧ್ವಂಸ ಮಾಡಿಬಿಡ್ತೀವಿ ಅಂದ್ರೆ ಅವ್ರು ಬಿಟ್ಕೊಡ್ತಾರೆ ಸಾಧ್ಯ ಇಲ್ಲ. ಜನಸಾಮಾನ್ಯರಲ್ವಾ, ಯಾರು ಕೇಳಲ್ಲ ಅನ್ನುವಂತ ಮನಸ್ಥಿತಿ.
ಇಷ್ಟು ಮನೆಗಳು, ಸಾವಿರಾರು ಕುಟುಂಬಗಳು ನಿಜವಾಗ್ಲೂ ಇಲ್ಲಿ ಮಾರಣಾಂತಿಕ ಹೋಮನೆ ನಡೆದು ಬಿಡುತ್ತೆ. ಜನ ಎಲ್ಲ ನಿಜವಾಗ್ಲೂ ವಿಷ ಕುಡಿದು ಬೀದಿಗೆ ಬರೋ ಪರಿಸ್ಥಿತಿ. ಈಗ ಆಲ್ರೆಡಿ ಅರ್ಧ ಜೀವ ಆಗೋಗಿದ್ದಾರೆ. ಎಷ್ಟು ಜನ ಕಾಯಿಲೆ ಅವ್ರಿಗೆ ಈ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಇದೇ ಯೋಚನೆ, ಇದೇ ಇದ್ರಲ್ಲೇ ಆಗ್ಬಿಡುತ್ತೆ.
ನಮ್ ಸರ್ಕಾರ ಬಡವ್ರ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ತಾ ಇದೆ. ಬಡವ್ರ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ಬೇಕು ಇವಾಗ ಅವರು. ನಾವು ಬಿಡಲ್ಲ ಸರ್ ಜಾಗ, ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ನಮಗ್ ಪರಿಹಾರ ಬೇಡ, ಅವ್ರದ್ದೇನು ನಮಗ್ ಬೇಡ. ನಮ್ ಜಾಗಗಳು ನಮಗ್ ಬೇಕು, ನಮ್ ಮನೆ ನಮ್ ಜಾಗ ನಮ್ಗ್ ಉಳಿಸ್ಕೊಡ್ಲಿ. ಇಲ್ಲ ನಮ್ ಸಮಾಧಿ ಮೇಲೆ ಅವ್ರು ರೋಡ್ ಮಾಡ್ಕೊಂಡು ಹೋಗ್ಬೇಕು. ಎಲ್ರು ಒಂದು ಒಟ್ಟಿಗೆ ವಿಷ ಕುಡ್ದಿ ಇಲ್ಲ ಸೀಮೆಣ್ಣೆ ಹಾಕೊಂಡು ಎಲ್ರು ಒಟ್ಟಿಗೆ ಸಾಯ್ತೀವಿ.
ಕರೆಸ್ರಿ ನಮ್ಮ ಸಾಯ್ತಿದ್ದಾರೆ ಅಂತ. ನಮಗೆ 16 ವರ್ಷ ಆಯ್ತಲ್ಲ ಸೈಟ್ ತಗೊಂಡು, ಸಾಯ್ಬೇಕಾ ನಾವು? ಕರ್ಸ್ರಿ, Siddaramaiah ಆಗ್ಲಿ DK Kumar ಆಗ್ಲಿ ಕರ್ಸ್ರಿ.
ಎಲ್ಲ ಬೇಜಾನ್ ಆಸ್ತಿಗಳಿದೆಯಲ್ಲ ರಾಜಕಾರಣಿಗಳದು, ಅವ್ರದ್ದೇ ಹೊಡ್ಕೊಂಡ್ರು ರೋಡ್ ಮಾಡ್ಕೊಳ್ಳಕ್ ಹೇಳ್ರಿ. ನಮ್ದು ಇಷ್ಟ ಆಗ್ಲಿಕ್ಕೆ ಯಾಕೆ ಬರ್ತಾರ ಅವರು ಅಂತ ಯಾಕೆ ಅಪ್ರೂವಲ್ ಕೊಟ್ರು? ಬ್ಯಾಂಕ್ ಅಪ್ರೂವಲ್ ಹೆಂಗಾಗಾಯ್ತು? ನಾವು ಲಾಯರ್ ಲೀಗಲ್ ಚೆಕ್ ಮಾಡ್ದಲ್ಲ, ಅವಾಗ ಹೆಂಗಾಯ್ತಿದೆಲ್ಲ? ಮತ್ತೆ ಕರೆಂಟ್ ಹೆಂಗ್ ಕೊಟ್ರು, ನೀರ್ ಹೆಂಗ್ ಕೊಟ್ರು, ರಿಜಿಸ್ಟರ್ ಹೆಂಗ್ ಮಾಡಿದ್ರು, ಎಲ್ಲ ಮಾಡ್ಬಿಟ್ಟು ಇವಾಗ ಇದಕ್ಕೆ ಏಕಾಏಕಿ ಬಂದ್ಬಿಟ್ಟು ಹೊಡಿತೀವಿ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ನಾವು
ಸೆಕ್ಯೂರಿಟಿ ಕೆಲಸ ಮಾಡಿ ನಾವು ಸೈಟ್ ತಗೊಂಡಿವಿ ಸರ್. ಇವಾಗ ಇನ್ನೂ ಮನೆ ಕಟ್ತಾ ಇದೀವಿ, ಮನೆ ಹೋಗಿಲ್ಲ ಸರ್ ನಾವು. ಅಷ್ಟೊತ್ತಿಗೆ ನೋಟಿಸ್ ಬಂದೈತೆ, ನಾವೇನು ಇರ್ಬೇಕಾ ಸಾಯ್ಬೇಕಾ ಸರ್? ಮನೇಲಿ ನಮ್ಮ ಮನೇಲಿ ಹ್ಯಾಂಡಿಕ್ಯಾಪ್ ಸರ್, ಕಾಲು ಆಗಲ್ಲ ಸರ್ ಅವ್ರಿಗೆ ನಡೆಯಕ್ಕೆ. ಆದ್ರೂ ಈ ತರ ನೋಟಿಸ್ ಕೊಟ್ಟಾಗ ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ಹೆಂಗ್ ಮಾಡೋದು?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಿರಿಯರು ಯಾವಾಗಲೂ ಒಂದು ಮಾತನ್ನು ಹೇಳ್ತಿರ್ತಾರೆ, ಯಾವುದೇ ಅಭಿವೃದ್ಧಿಯೂ ಕೂಡ ಇನ್ನೊಬ್ಬರಿಗೆ ಮಾರಕ ಆಗಬಾರದು, ಅಥವಾ ಒಂದು ಅಭಿವೃದ್ಧಿ ಇನ್ನೊಬ್ಬರ ಸಮಾಧಿಯ ಮೇಲೆ ಆಗಬಾರದು. ಅಭಿವೃದ್ಧಿ ಅನ್ನುವಂಥದ್ದು ಬೇರೆ ಯಾರಿಗೂ ಕೂಡ ಸಮಸ್ಯೆಯ ರೀತಿಯಲ್ಲಿ ಭಾವ ಆಗಬಾರ್ದು ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಸಾಕಷ್ಟು ಅಭಿವೃದ್ಧಿ ಅನ್ನೋದಿದೆಯಲ್ಲ, ಇನ್ನೊಂದಷ್ಟು ಜನರ ಬದುಕನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಅದೇ ವಿಚಾರವನ್ನು ನಾನು ಇದೀಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಇಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ಬೇಕಾಗತ್ತೆ, ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ, ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಸದಾ ಕಾಲ ನಾವೆಲ್ಲರೂ ಕೂಡ ಕಾಂಗ್ರೆಸ್, ಬಿಜೆಪಿ ಮತ್ತೊಂದು ಮಗದೊಂದು ಅಂತ ಬಡದಾಡ್ತಿರ್ತೀವಿ, ಜಾತಿ ಧರ್ಮ ಅಂತ ಕಿತ್ತಾಡ್ತಿರ್ತೀವಿ. ಅದರ ಆಚೆಗೆ ಗ್ರೌಂಡ್ ಲೆವೆಲ್ ಸಮಸ್ಯೆ ಏನು, ಅದರ ಬಗ್ಗೆ ನಾವೆಲ್ಲರೂ ಕೂಡ ಅರಿತುಕೊಳ್ಬೇಕು, ವಾಯ್ಸ್ ಅನ್ನ ರೈಸ್ ಮಾಡ್ಲೇಬೇಕಾಗತ್ತೆ. ನಾನಿವತ್ತು ಹೇಳೋದಕ್ಕೆ ಬಂದಿರೋದೇನಪ್ಪಾ ಅಂದ್ರೆ, ಈ peripheral ring road 2 ಅಥವಾ ppr2 ಎನ್ನುವಂತ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈ ಯೋಜನೆಯಿಂದ ಇವತ್ತು ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಹೆಚ್ಚು ಕಡಿಮೆ 9 ಗ್ರಾಮ, 150 ಲೇಔಟ್, 40,000 ಮನೆಗಳು ಧ್ವಂಸ ಆಗುವಂತ ಪರಿಸ್ಥಿತಿ.
ಬೆಂಗಳೂರಿನ ಹೊರವಲಯ ಭಾಗದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ, ಬಹುದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ. ಇದೆಲ್ಲದಕ್ಕೂ ಯಾರ ಕಾರಣ? ನಮ್ಮ ರಾಜ್ಯ ಸರ್ಕಾರ, ನಮ್ಮ BDA. ಆ BDA ಅವಾಂತರದಿಂದ ಇವತ್ತು ಜನ ಪ್ರತಿದಿನ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಆತಂಕ ಈ ಭಾಗದ ಜನರಿಗೆ ಇದೆ. ನಾನೀಗ ನಿಮ್ಗೊಂದಷ್ಟು ದೃಶ್ಯವನ್ನ ಗಮನಿಸ್ತೇನೆ. ನಾನು ಬೆಂಗಳೂರಿನ ಹೊರವಲಯ ಭಾಗ, ಬೆಂಗಳೂರು ಉತ್ತರದ ದಾಸರಹಳ್ಳಿ 2 ಹೋಬಳಿ ವ್ಯಾಪ್ತಿ, ದಾಸನಪುರ 2 ಹೋಬಳಿ ವ್ಯಾಪ್ತಿಯ ಲಕ್ಕೇನಹಳ್ಳಿ ಸರ್ಕಲ್ ಅಲ್ಲಿ ಇದ್ದೇನೆ. ಈ ಭಾಗದ ಜನರನ್ನ ಗಮನಿಸ್ತಾ ಇದ್ದೀರಿ. ಏನಾಗಿದೆ ಸಮಸ್ಯೆ ಅನ್ನೋದು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಇಲ್ಲಿಗೊಂದು ಯೋಜನೆ ಬರುತ್ತೆ, ppr 2 ಅಥವಾ peripheral ring road 2 ಅಂತ ಯೋಜನೆಗೆ ಹೆಸರನ್ನ ಇಡಲಾಗುತ್ತೆ. 2005ರ ಸಂದರ್ಭಕ್ಕೆ ಪ್ರಾಥಮಿಕ ನೋಟಿಫಿಕೇಶನ್ ಅಥವಾ ಪ್ರೈಮರಿ ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಆಗ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇಂಥದ್ದೊಂದು ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಅಧಿಸೂಚನೆಯನ್ನು ಹೊರಡಿಸ್ಬಿಟ್ರು 2005ರಲ್ಲಿ. ರಸ್ತೆ ಆಯ್ತಾ? ಇಲ್ಲ. ಆ ಸಂದರ್ಭದಲ್ಲಿ ಭೂಸ್ವಾಧೀನವನ್ನ ಮಾಡಿಕೊಳ್ಳಲಾಯ್ತಾ? ಇಲ್ಲ. ಹೆಚ್ಚು ಕಡಿಮೆ 20 ವರ್ಷ ಆಯ್ತು. ಈಗ 2025ರಲ್ಲಿದ್ದೇವೆ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೇನೆ, ಅಧಿಸೂಚನೆ ಹೊರಡಿಸಿದ್ ಯಾವಾಗ? 2005ರಲ್ಲಿ, 5-6ರ ಸಂದರ್ಭದಲ್ಲಿ. ಫೈನಲ್ ನೋಟಿಫಿಕೇಶನ್ 2011ರ ಸಂದರ್ಭದಲ್ಲಾಗಿತ್ತು. ಈ 2005ರಿಂದ 2025ಕ್ಕೆ 20 ವರ್ಷ ಆಯ್ತು. ಈಗ ಏನ್ ಮಾಡ್ತಿದ್ದಾರೆ? ನೋಟಿಸ್ ಅನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಜನ ಅಲ್ಲಿ ಜಾಗವನ್ನ ಖಾಲಿ ಮಾಡಬೇಕು, ನಾವು ರಸ್ತೆ ಮಾಡ್ತಾ ಇದ್ದೀವಿ, ನೀವು ಖಾಲಿ ಮಾಡಿಲ್ಲ ಅಂದ್ರೆ ನಿಮ್ಮ ಮನೆಯನ್ನ ನಾವು ಧ್ವಂಸ ಮಾಡಾಕ ಬಿಡ್ತೀವಿ ಅಂತ ಹೇಳಿ. ಏನ್ ಹೇಳ್ಬೇಕು? ಇದು ಎಂಥ ಅನ್ಯಾಯ ಹೇಳಿ. 2005ರಲ್ಲಿ ಅಧಿಸೂಚನೆ ಹೊರಡಿಸಿದ ಬಳಿಕ ಇಲ್ಲಿ ಲೇಔಟ್ಗಳಿಗೆ ಅಪ್ರೂವಲ್ ಅನ್ನ ಕೊಡಲಾಗಿದೆ. ಸಾಕಷ್ಟು ಲೇಔಟ್ಗಳು ನಿರ್ಮಾಣ ಆಗಿದೆ. ಸಾಕಷ್ಟು ಜನ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡಿದ್ದಾರೆ, ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ, ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಇವ್ರು ಯಾರು ಕೂಡ ಶ್ರೀಮಂತರಲ್ಲ, ಅಗರ್ಭ ಶ್ರೀಮಂತರಲ್ಲ. ಕೂಲಿನಾಲಿ ಮಾಡುವಂಥವ್ರು, ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು, ಆಟೋ ಓಡಿಸುವಂಥವ್ರು, ಹಾಗೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಒಂದೊಂದು ರೂಪಾಯಿ ಕೂಡಿ ಹಾಕಿ ಸೈಟ್ ಅನ್ನ ಖರೀದಿ ಮಾಡಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ರು. ಈಗ ದಿಢೀರ್ ಅಂತ ಹೇಳಿ ನಿಮಗೆ ನೋಟಿಸ್ ಕೊಡ್ತೀವಿ, ನೀವೆಲ್ಲ ಮನೆ ಖಾಲಿ ಮಾಡಬೇಕು, ಮನೆಯನ್ನು ಧ್ವಂಸ ಮಾಡಬೇಕು ಅಂದ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ. ಜೊತೆಗೆ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಾಗ ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆಯನ್ನ ಮಾಡಬಹುದು. ಆದ್ರೆ ಪರಿಹಾರಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲ. ಜೊತೆಗೆ ಹಳೆಯ ಕಾಯ್ದೆಯೊಂದರ ಪ್ರಕಾರವಾಗಿ ಪರಿಹಾರವನ್ನ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. 2013ರಲ್ಲಿ ಹೊಸದಾಗಿ ಭೂಸ್ವಾಧೀನ ಕಾಯ್ದೆಯ ನಿಯಮ ಬಂದಿದೆ. ಆದ್ರೆ ಹಳೆಯ ಕಾಯ್ದೆಯ ಪ್ರಕಾರವಾಗಿ ನಾವು ಪರಿಹಾರವನ್ನ ಕೊಡ್ತಾರಂತೆ. ಆಗ ಹೆಚ್ಚಿನ ಪರಿಹಾರವೂ ಕೂಡ ಸಿಗೋದಿಲ್ಲ. ಜನ ಹೇಳ್ತಿರೋದು ಪರಿಹಾರದ ಪ್ರಶ್ನೆ ಅಲ್ಲ, ನಾವು ಬಹಳ ಕಷ್ಟಪಟ್ಟು ಬದುಕನ್ನ ಕಟ್ಕೊಂಡಿದ್ವಿ, ಈಗ ನಮ್ಮ ಬದುಕನ್ನೇ ನುಚ್ಚು ನೂರು ಮಾಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಹೇಗಾಗ್ಬೇಡ ಅಂತ ಹೇಳಿ. ಇಲ್ಲಿ ಗಮನಿಸ್ತಾ ಇದ್ದೀರಿ ಹಿರಿಯರು, ಇವರೆಲ್ಲರೂ ಕೂಡ ಪ್ರತಿದಿನ ಇದೀಗ ಆತಂಕದಲ್ಲಿ ಕಾಲ ಕಳೀತಾ ಇದ್ದಾರೆ. ಇದಾದ್ಮೇಲೆ ಈ ವಿಚಾರ ಕೋರ್ಟ್ಗೂ ಕೂಡ ಹೋಗಿತ್ತು. ಕೋರ್ಟ್ ಅನ್ನು ಕೂಡ BDA ಅಧಿಕಾರಿಗಳು ಹೇಗೆ ಹೇಗೆ ದಾರಿ ತಪ್ಪಿಸಬಹುದು ಹಾಗೆ ದಾರಿ ತಪ್ಪಿಸಿದ್ರು. ಹೀಗಾಗಿ ಇವರೆಲ್ಲ ಸಲ್ಲಿಸಿದಂತ ಅರ್ಜಿಯು ಕೂಡ ಕೋರ್ಟ್ನಲ್ಲಿ ವಜಾ ಆಗಿದೆ. ಹೀಗಾಗಿ ಇಲ್ಲಿ peripheral ring road 2 ಬರೋದು ಕನ್ಫರ್ಮ್ ಆಗಿದೆ. ಭೂಸ್ವಾಧೀನ ಪ್ರಕ್ರಿಯೆ ನಡೆಯುವುದು ಕೂಡ ಕನ್ಫರ್ಮ್ ಆಗಿದೆ. ಆದ್ರೆ ಈಗ ಜನ ಏನು ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಎಷ್ಟರ ಮಟ್ಟಿಗೆ ಆತಂಕದಲ್ಲಿದ್ದಾರೆ ಅಂದ್ರೆ, ಇವತ್ತು ಕೆಲಸಕ್ಕೆ ಹೋದ್ರೂ ಆತಂಕ, ಮನೇಲಿ ಕುತ್ಕೊಂಡ್ರು ಭಯ, ಏನೇ ಮಾಡೋದಕ್ಕೆ ಹೋದ್ರೂ ಪ್ರತಿ ಕ್ಷಣ ಆತಂಕದಲ್ಲಿದ್ದಾರೆ, ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಹೇಳಿ. ಜನರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ, ಆಗ ನಿಮಗೆ ಇದರ ಸ್ಪಷ್ಟವಾದಂತ ಅರಿವು ಸಿಗುತ್ತೆ. ಗ್ರೌಂಡ್ ನಲ್ಲಿ ಮಾತಾಡಿಸಿದಾಗ ಮಾತ್ರ ಗೊತ್ತಾಗುತ್ತೆ, ನಾವೆಲ್ಲೋ ಕುತ್ಕೊಂಡು ಮಾತಾಡಿದಾಗ ಇಲ್ಲಿಯ ಜನರ ಸಮಸ್ಯೆ ಅರ್ಥ ಆಗೋದಿಲ್ಲ. ಮತ್ತೊಬ್ರು ಮಹಿಳೆಯೊಬ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಯಾವ ರೀತಿಯಾದಂತ ಸಮಸ್ಯೆ ನಿಮಗೆ ಈಗ ಸೃಷ್ಟಿಯಾಗಿದೆ?
ಸರ್, ಸಮಸ್ಯೆ ಅಂದ್ರೆ ಇದು BDAದಿಂದ 2005 ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾವು 2012-13 ಅಲ್ಲಿ ಇಲ್ಲಿ ಬಂದು ಜಾಗ ಖರೀದಿ, ಆಗ ನಮಗೆ ಒಂದು ಸಣ್ಣ ಸುಳಿವು ಗೊತ್ತಿಲ್ಲ, ಏನು ಇಲ್ಲಿ peripheral road ಬರುತ್ತೆ ಅನ್ನೋ ಒಂದು ಸಣ್ಣ ಸೂಕ್ಷ್ಮ ಸಹ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಪಾಣಿದಾರ್ಗೆ ಅವಾಗೇನು ನೋಟಿಸ್ ಕೊಟ್ಟಿದ್ದಾರೆ, ಆಮೇಲೆ ಬಂದು ಆ ಇಶ್ಯೂ ಬಿಟ್ಬಿಟ್ಟಿದ್ದಾರೆ. ಏನು ಅವರು ಜಾಗ ರೋಡ್ ಮಾಡ್ಬೇಕಿತ್ತು, ಬಿಟ್ಬಿಟ್ಟಿದ್ದಾರೆ ಅವರು.
ನಮಗೆ ಒಂದ್ ವಾರದಿಂದ ಶಾಕ್ ಕೊಟ್ಟಂಗ ಆಗ್ಬಿಟ್ಟಿದೆ ಇದು.
ಈಗ ಪಾಣಿದಾರ್ಗೆ ಇದು ಅವ್ರ ಸ್ವಯಾರ್ಜಿತ ಜಮೀನು, ಅವ್ರ ಸ್ವಇಚ್ಛೆಯಿಂದ ಆ ಅವಶ್ಯಕತೆ ಅನುಕೂಲಕ್ಕೆ ತಕ್ಕನಾಗಿ ಸೈಟ್ ಹಂಚಿಕೆ ಮಾಡಿ ನಮಗೆ ಮಾರಿದ್ರು. ಏನು ಕಾನೂನು ಅಡಿನಲ್ಲೇ ಅವರು ಮಾರಿದ್ದಾರೆ ಗ್ರಾಮ ಪಂಚಾಯತಿಯಿಂದ. ನಾವು ಸೈಟ್ ಖರೀದಿದಾರು ಸಹ ಗ್ರಾಮ ಪಂಚಾಯತಿಗೆ ಏನು ಟ್ಯಾಕ್ಸು ನಾವೆಲ್ಲ ಕಟ್ಟಬೇಕು, ಕಟ್ಬಿಟ್ಟು ನಾವು ಮನೆ ಒಂದು ಸಣ್ಣ ಗೂಡು ಸಣ್ಣ ಇದು ಅಂತ ನಮ್ಮ ಇದ್ರ ಪ್ರಕಾರ ಮಾಡ್ಕೊಂಡಿದ್ದೀವಿ. ಈ peripheral road ಬಗ್ಗೆ ನಮಗೆ ಸಣ್ಣ ಸೂಕ್ಷ್ಮ ಸುಳಿವು ಗೊತ್ತಿಲ್ಲ. BDAದವರು ಅಕ್ವೈರ್ ಕೇಳಿದರೆ ಅವತ್ತೇ BDA ಸ್ವತ್ತು ಅಂತ ಅವ್ರು ಬೋರ್ಡ್ ಹಾಕೋಬೇಕಿತ್ತು, ಅದ್ರ ಬಗ್ಗೆ ಬ್ಲಾಕ್ ಮಾಡಬೇಕಿತ್ತು. ಆ ರೀತಿ ಕಾನೂನು ಕ್ರಮ ಅವ್ರು ಕೈಗೊಂಡಿಲ್ಲ. ಈಗ 20 ವರ್ಷ ಆದಮೇಲೆ ಬಂದ್ಬಿಟ್ಟು ನಮಗೆ ಅಕ್ವೈರ್ ಮಾಡ್ಕೊಳ್ತೀವಿ ಅಂತ ನೋಟಿಸ್ ಕೊಟ್ಟರೆ ನಾವು ಜನಸಾಮಾನ್ಯರು ಹೇಗೆ ನಿದ್ದೆ ಮಾಡೋದು, ಹೇಗೆ ಇದು ಮಾಡೋದು, ಊಟ ತಿನ್ನೋದು, ಎಲ್ಲರೂ ಈ ಯೋಚನೆನಲ್ಲೇ ಅರ್ಧ ಜೀವಗಳಾಗ್ಬಿಟ್ಟಿದ್ದಾರೆ. ತುಂಬ ನೊಂದೋಗಿದ್ದೀವಿ. ಇದ್ರ ಬಗ್ಗೆ ನಮಗೆ ನ್ಯಾಯ ಬೇಕು ಸರ್. ಯಾಕೆಂದರೆ ಎಲ್ಲ ಸಣ್ಣ ಪುಟ್ಟ ಕೂಲಿನಲ್ಲಿ ಮಾಡಿ ಮನೆ ಕೆಲಸ ಮಾಡಿ ಪ್ರತಿಯೊಂದು ಸಣ್ಣ ಒಂದು ಇದು ಮಾಡೋರೆಲ್ಲ ಬಂದು ನಮ್ಗೂಡು ಸ್ವಂತ ಮನೆ ಅಂತ ಏನೋ ಒಂದು ಬಂಡವಾಳ ಹಾಕ್ಬಿಟ್ಟಿದ್ದೀವಿ. ಜೀವನ ಎಲ್ಲ ದುಡ್ದಿದ್ದೆಲ್ಲ ಸಂಪಾದನೆ ಅಂತ ಒಂದು ಸಣ್ಣ ಸೇವಿಂಗ್ಸು ಅಂತ ತಂದು ಹಾಕಿದ್ದೀವಿ. ಈಗ ಬಂದು ನಮ್ಮ ಒಂದು ಇದನ್ನೇ ಈ ಥರ ಬಂದು ಮನೆನೇ ಇದು ಮಾಡ್ತೀವಿ ಅಂದರೆ ನಾವು ಕುಸ್ತೋಗಿದ್ದೀವಿ, ಎಲ್ಲರೂ ಕುಸ್ತೋಗ್ಬಿಟ್ಟಿದ್ದೀವಿ, ಬೀದಿಗೆ ಬಂದು ನಿಂತಿದ್ದೀವಿ. ನಾವು BDAದವ್ರಿಗೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇಲ್ಲಿ ಮನೆಗಳು ಡೆವಲಪ್ ಆಗೋಗ್ಬಿಟ್ಟಿದೆ, ಅವರೇ ಅದಕ್ಕೆಲ್ಲ ಅನುಕೂಲ ಮಾಡಿಕೊಟ್ಬಿಟ್ಟಿದ್ದಾರೆ ಡೆವಲಪ್ಮೆಂಟ್ಗೆ. ಈಗ ಖಾಲಿ ಇರೋ ಜಾಗದಲ್ಲಿ ಅವರು BDA ಇದನ್ನು ಮಾಡ್ಕೊಳ್ಳಿ, ಅವ್ರು ರಸ್ತೆ ಮಾಡ್ಕೊಳ್ತಾರ, ಅದನ್ನು ಖಾಲಿ ಇರೋ ಜಾಗದಲ್ಲಿ ಮಾಡ್ಕೊಳ್ಳಿ.
ಗೌರ್ಮೆಂಟ್ ಸವಲತ್ತು ಏನಿದೆಯೋ ಎಲ್ಲ ಇದೆ ನಮಗೆ.
ಇಷ್ಟು ಮನೆಗಳು, ಸಾವಿರಾರು ಕುಟುಂಬಗಳು ನಿಜವಾಗ್ಲೂ ಇಲ್ಲಿ ಮಾರಣಾಂತಿಕ ಹೋಮನೇ ನಡೆದು ಬಿಡುತ್ತೆ. ಜನ ಎಲ್ಲ ನಿಜವಾಗ್ಲೂ ವಿಷ ಕುಡಿದು ಬೀದಿಗೆ ಬರೋ ಪರಿಸ್ಥಿತಿ. ಈಗ ಆಲ್ರೆಡಿ ಅರ್ಧ ಜೀವ ಆಗೋಗಿದ್ದಾರೆ. ಎಷ್ಟು ಜನ ಕಾಯಿಲೆವರೆಗೂ ಈ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಇದೇ ಯೋಚನೆ, ಇದೇ ಇದರಲ್ಲೇ ಆಗ್ಬಿಟ್ಟಿದೆ. ಸೊ BDAದವ್ರಿಗೆ ನಾವು ಮನವಿ ಮಾಡ್ತೀವಿ, ಈ ಯೋಜನೆನ ಕೈ ಬಿಟ್ಟು ನಾವೆಲ್ಲ ನಿರಾತಂಕವಾಗಿ ಬದುಕೋಂಕೆ ನಮಗೆ ದಾರಿ ಮಾಡಿಕೊಡ್ಬೇಕು ಅಂತ ನಾವು ಅವ್ರನ್ನ ನಿಜವಾಗ್ಲೂ ಬೇಡ್ಕೊಂತೀವಿ ಸರ್.
ನಾನಾಗ್ಲೇ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕಿತ್ತು. 2005ರಲ್ಲಿ ನೋಟಿಫಿಕೇಶನ್ ಆದ ನಂತರ ಆ ಸರ್ವೆ ನಂಬರ್ಗಳನ್ನ ಬ್ಲಾಕ್ ಮಾಡಿದ್ರೆ ಅಥವಾ ಆ ನಂತರ ಅವಕಾಶವನ್ನ ಮಾಡಿಕೊಡದಿದ್ರೆ ಯಾವ ಅವಾಂತರವೂ ಇರ್ತಾ ಇರ್ಲಿಲ್ಲ. ಹೌದಪ್ಪ, ಇದೊಂದು ರಸ್ತೆ ಆಗ್ತಾ ಇದೆ, ನೋಟಿಫಿಕೇಶನ್ ಹೊರಡಿಸ್ಬಿಟ್ಟಿದ್ದೇವೆ, ಇದನ್ನು ಬ್ಲಾಕ್ ಮಾಡ್ತಿದ್ದೇವೆ, ಇಲ್ಲಿ ಯಾವುದೇ ಲೇಔಟ್ ಆಗಬಾರ್ದು ಅಂದಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಆದ್ರೆ ಏನಾಗಿದೆ, ಲೇಔಟ್ಗಳಿಗೆ ಅಪ್ರೂವಲ್ ಅನ್ನ ಕೊಟ್ಟುಬಿಟ್ಟಿದ್ದಾರೆ. ಅದಾದ ಬಳಿಕ ಜನ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡಿಬಿಟ್ಟಿದ್ದಾರೆ. ಸರ್ಕಾರದಿಂದ ಏನೇನು ವ್ಯವಸ್ಥೆಯನ್ನ ಮಾಡ್ಬೇಕು ಎಲ್ಲ ವ್ಯವಸ್ಥೆಯೂ ಆಗಿದೆ. ಕರೆಂಟ್ ವ್ಯವಸ್ಥೆಯನ್ನು ಮಾಡಿದ್ದಾರೆ, ನೀರ್ ವ್ಯವಸ್ಥೆಯನ್ನ ಮಾಡಿದ್ದಾರೆ, ರೋಡ್ ವ್ಯವಸ್ಥೆ ಇದೆ.
ಎಲ್ಲಾ ವ್ಯವಸ್ಥೆಯೂ ಕೂಡ ಇದೆ. ಈಗ ಬಂದು ಬಿಟ್ಟು ಇಲ್ಲ ಇದು ನೋಟಿಫಿಕೇಶನ್ ಆಗಿತ್ತು, ನಿಮ್ಗೆ ನೋಟಿಸ್ ಕೊಡ್ತೀವಿ ಹೋಗಿ ಅಂದ್ರೆ ಯಾವ ನ್ಯಾಯ? ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಲೇಬೇಕು. ಜೊತೆಗೆ ಇಲ್ಲಿ 100 ಮೀಟರ್ ರಸ್ತೆ ಆಗ್ತಾ ಇದೆ, ಪಕ್ಕದಲ್ಲಿ ಕಮರ್ಷಿಯಲ್ ಲೇಔಟ್ ಗಳನ್ನ ನಿರ್ಮಾಣ ಮಾಡೋದಕ್ಕೆ BDA plan ಮಾಡ್ಕೊಂಡಿದೆ, ಅದರಲ್ಲೂ ಕೂಡ ಒಂದಷ್ಟು ದುಡ್ಡು ಮಾಡೋಣ ಅಂತ ಹೇಳಿ. ಜೊತೆಗೆ ಟ್ರಕ್ ಟರ್ಮಿನಲ್ ಆಗ್ತಾ ಇದೆ, ಜೊತೆಗೆ ಇನ್ನು ಬೇರೆ ಬೇರೆ ಒಂದಷ್ಟು ಪ್ಲಾನ್ ಗಳನ್ನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಡಿಪೋ ಆಗ್ತಿದೆ, BMTC depot ಕೂಡ ಆಗ್ತಾ ಇದೆ. ಜನ ಏನ್ ಮಾಡಬೇಕು? ಎಲ್ಲ ಏನ್ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾರು ಶ್ರೀಮಂತರಲ್ಲ, ಎಷ್ಟೋ ವರ್ಷಗಳಿಂದ ದುಡಿದಂತ ಹಣ ಇದು, ಬೆವರ ಹಣ, ಶ್ರಮಿಕರ ಶ್ರಮದ ಹಣ. ಹಾಗೆ ಇದೇ ಪ್ರಶ್ನೆ ನಾವು ರಾಜಕಾರಣಿಗಳಿಗೂ ಮಾಡ್ಬೇಕಾಗತ್ತೆ. ಇದೇ DK shivakumar, ಇದೇ Siddaramaiah ಅವ್ರ ಮನೆಗೆ ನೋಟಿಸ್ ಬರುತ್ತೀಗ. DK shivakumar ಅವರೇ Siddaramaiah ನಿಮ್ಮ ಮನೆಯನ್ನು ಧ್ವಂಸ ಮಾಡ್ಬಿಡ್ತೀವಿ ಅಂದ್ರೆ ಅವ್ರು ಬಿಟ್ಕೊಡ್ತಾರ? ಸಾಧ್ಯ ಇಲ್ಲ. ಜನಸಾಮಾನ್ಯರಲ್ವಾ, ಯಾರು ಕೇಳಲ್ಲ ಅನ್ನುವಂತ ಮನಸ್ಥಿತಿ. ಇನ್ನೊಂದಷ್ಟು ಜನರು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇನ್ನೊಂದು ಪ್ರಶ್ನೆ ಕೇಳ್ಬೇಕು. ಈ ಭಾಗದ ಜನ ಏನು ಕೆಲಸ ಮಾಡ್ತಿದ್ದಾರೆ ಈ ಕಡೆ ಎಲ್ಲ ಅಂತ?
ಸರ್, ಎಲ್ಲಾರು ಗಾರ್ಮೆಂಟ್ಸ್ ಹೋಗೋರೆ ತುಂಬಾ ಇದ್ದಾರೆ ಸರ್. ಲೇಡೀಸ್ ಎಲ್ಲ ಗಾರ್ಮೆಂಟ್ಸ್ ಹೋಗ್ತಾರೆ, ಕೂಲಿ ಕೆಲಸ, ಆಟೋದವರು, ಕಾರ್ ಡ್ರೈವರು. ಸರ್, ನಮ್ಮ ಹತ್ರ ಹೆಚ್ಚಿನ ಗಟ್ಲೆ ಹಣ ಇದ್ರೆ ನಾವು ಸಿಟಿನಲ್ಲಿ ಸೈಟ್ ತಗೊಂಬೋದಾಯ್ತು.
ದುಡ್ಡಿರೋರು ಯಾರು ಈ ಏರಿಯಾಗ್ ಬರೋಲ್ಲ ಸರ್, ದುಡ್ಡಿಲ್ದೇ ಇರೋರೇ ಬರೋದು.
ನಮ್ಮಲ್ಲಿ ಇರೋ ಅಲ್ಪ ಸ್ವಲ್ಪ ಹಣ, ಅಲ್ಪ ಸ್ವಲ್ಪ ಹಣದಲ್ಲಿ ನಮ್ಮ ತಲೆ ಮೇಲೆ ಒಂದು ಸೂರು ಇರ್ಲಿ, ಒಂದ್ ನೆರಳಿರ್ಲಿ ಅಂತೇಳಿ ಬೆಂಗಳೂರು ಬಿಟ್ಟು ಇಷ್ಟು ದೂರ ಬಂದಿದೀವಿ ನಾವು. ಸೊ ನಮ್ಮ ಹತ್ರ ದುಡ್ಡು ಕಾಸಿರೋರಲ್ಲ ಇಲ್ಲೆಲ್ಲ.
ಪ್ರತಿ ಒಂದ್ ಮನೆ ಮೇಲೂ ಲೋನ್ ಇದೆ, ಯಾರು ದುಡ್ಡು ಇಟ್ಕೊಂಡು ಇಲ್ಲಿಗೆ ಬಂದ್ ತಗೊಂಡಿಲ್ಲ, ಎಲ್ಲ ಲೋನ್ ಮೇಲೆ ಇದೆ.
ಎಲ್ಲಾರು ಲೋನ್ ತಗೊಂಡಿದೀವಿ. ಬೇಕಾದ್ರೆ ಲೋನ್ ಪತ್ರಗಳು, ಬ್ಯಾಂಕ್ ಲೋನ್ ಪತ್ರಗಳು ತಗೊಂಬಂದಿದೀವಿ ನಾವು, ತರ್ತೀವಿ ಬೇಕಾದ್ರೆ. ಎಲ್ಲ ಒಡವೆಗಳೆಲ್ಲ ನಾವು ಕಳ್ಕೊಂಡಿದೀವಿ. ಆ ರೀತಿ ನಾವು ಪರಿಸ್ಥಿತಿನಲ್ಲಿ ಏನೋ ಒಂದ್ ಸಣ್ಣ ಗುಡಿ ಮಾಡ್ಕೊಂಡಿದೀವಿ.
ಒಂದು ಸಾಮಾನ್ಯ ಜನ ಏನಾದ್ರು ಕೇಸ್ ಹಾಕಿದಾರೆ ಅಂದ್ರೆ ಅಲ್ಲಿಗೊಂದು ನೋಟಿಸ್ ತಗೊಂಬಂದ್ ನಿಲ್ಲಿಸ್ತಾರೆ. ಬಟ್ ಇಷ್ಟು ಸರ್ವೆ ನಂಬರ್ ಅಲ್ಲಿ ಕೇಸ್ ಇದೆ ಅಂದ್ಮೇಲೆ ನೋಟಿಸ್ ಯಾಕೆ ನಿಲ್ಸಿಲ್ಲ? ನಮ್ಮಂತವ್ನ ಯಾಕೆ ತಗೊಂಬಂದ್ ಈ ತರ ಬಿಟ್ರು? 2005ರಲ್ಲಿ ಏನಿದೆಯೋ ನಮ್ಗೆ ಅದೇನ್ ವಿಷಯನೂ ನಮಗೆ ಗೊತ್ತಿಲ್ಲ. ಇವಾಗ ಒಂದ್ ವಾರದಿಂದ ಈಚೆಗೆ ಈ ತರ ನಮಗೆ ಶಾಕ್ ನ್ಯೂಸ್ ಕೊಟ್ಬಿಟ್ಟು ನಿದ್ದೆ ಮಾಡಕ್ ಬಿಡ್ತಿಲ್ಲ, ನೆಮ್ಮದಿಯಾಗಿ ಇರಕ್ ಬಿಡ್ತಿಲ್ಲ. ವಿಷಯ ತಗೊಂಡ್ ಸಾಯೋದ್ ಬಿಟ್ರೆ ಬೇರೆ ದಾರಿನೇ ಇಲ್ಲ ನಮಗೆ. ಎಲ್ಲ ಲೋನ್ ಇದೆ, ಸಾಲ ಇದೆ, ನಾವ್ ಯಾರು ದುಡ್ಡು ಇಟ್ಕೊಂಡು ಏರಿಯಾಗ್ ಬಂದ್ ಸೇರ್ಕೊಂಡಿಲ್ಲ. ಇರೋ ಸಾಲದಲ್ಲೇ ನಾವ್ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿಲ್ಲ. ಅದ್ರಲ್ಲಿ ಈ ತರ ಕೊಟ್ರೆ ನಾವ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಸರ್? ನಮ್ಗೆ ಈ ತರ ತಂದ್ ನಿಲ್ಸ್ಬಿಟ್ಟಿದಾರಲ್ಲ.
ನೀವೆಲ್ಲ ಯಾವಾಗ ಖರೀದಿ ಮಾಡಿದ್ದೀಯಲ್ಲ ಆಲ್ಮೋಸ್ಟ್ ಎಲ್ಲ?
ನಾವ್ 2011ರಲ್ಲಿ ತಗೊಂಡಿರೋದು. ಆದ್ರೆ ನಮಗೆ ಈ ವಿಷಯ ಗೊತ್ತಿಲ್ಲ, ನೋಟಿಸ್ ಇದೆ ಅನ್ನೋದೇ ಗೊತ್ತಿಲ್ಲ.
15 ಈ ರೀತಿ ಗೊತ್ತಿಲ್ಲ.
ಹೋಗ್ಲಿ, ಜಮೀನ್ ಕೊಟ್ಟಿದಾರಲ್ಲ ಅವರು ನಮಗೆ ಈ ತರ 2005ರಲ್ಲಿ ಬಂದಿತ್ತು ಅಂತ ಅವ್ರಿಗೆ ವಿಷಯ ತಿಳಿಸಿಲ್ಲ. ಇಲ್ಲ ಆ ಜಾಗದಲ್ಲಿ ಏನು ಕಂಬ ಇಟ್ಟಿಲ್ಲ ಅವರು, ಈ ತರ ಈ ಸರ್ವೆ ನಂಬರ್ ಅಲ್ಲಿ ಇದೆ ಅನ್ನೋದು. ಇಲ್ಲ ಗೌರ್ಮೆಂಟಿಗೆ ನಾವ್ ಇದುವರೆಗೂ ಕಂದಾಯ ಕಟ್ಟಿದೀವಿ, ಗೌರ್ಮೆಂಟ್ ಇಂದ ಇದುವರೆಗೂ ಕಂದಾಯ ಕಟ್ಟಿದೀವಿ, ಕರೆಂಟ್ ತಗೊಂಡಿದೀವಿ, ನೀರ್ ದುಡ್ಡು ಕಟ್ಟಿದೀವಿ.
ಅಲ್ಲ, ನಿಮಗ್ ಸೈಟ್ ಕೊಟ್ಟವ್ರು ನಾವು ದೂರಕ್ಕಾಗಲ್ಲ, ಯಾಕಂದ್ರೆ ಸೈಟ್ ಮಾಡಕ್ ಅಪ್ರೂವಲ್ ಕೊಟ್ಟಿದ್ದು ಗೌರ್ಮೆಂಟ್ ಅವರೇ, BDAದವರೇ.
ಕೊಟ್ಟಿದ್ಮೇಲೆ ಗೌರ್ಮೆಂಟ್ ಇಂದ ಇಷ್ಟೊಂದು ಸವಲತ್ತು ಕೊಟ್ಮೇಲೆ ನಮಗೆ ಯಾಕೆ ಈ ತರ ಮಾಡ್ತಾ ಇದಾರೆ? ಕರೆಂಟ್ ಯಾಕೆ ಕೊಟ್ರು, ನೀರ್ ಯಾಕೆ ಕೊಟ್ರು ಸರ್? ಟ್ಯಾಕ್ಸ್ ಇಲ್ಲಿವರೆಗೂ ಟ್ಯಾಕ್ಸ್ ಕಟ್ಟಿದೀವಲ್ಲ, ಯಾಕೆ ಕಟ್ಟಿದ್ರು? ಬ್ಯಾಂಕ್ ಇಂದ ಲೋನ್ ತಗೊಂಡಿದೀವಲ್ಲ, ಲೋನ್ಗೆಲ್ಲ ನಾವು ತಗೊಂಡಿರೋದು ಏನ್ ಮಾಡ್ಬೇಕು ನಾವ್ ಇವಾಗ? ನಾವ್ ಯಾರು ನೆಮ್ಮದಿಯಾಗಿ ಇರಕ್ ಬಿಡ್ತಾ ಇಲ್ಲ ಸರ್. ಇದು ನಮ್ಗೆ 2005 ನೋಟಿಸ್ ನಮಗೆ ಗೊತ್ತಿಲ್ಲ. ಇವತ್ ಯಾಕೆ ಈ ತರ ಸರ್ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ?
ಸರ್, ನಮ್
ಇವ್ರ
ಈಗ ಏನ್ ಹೇಳ್ತೀರಿ? ಈಗ DK shivakumar ಅವ್ರ ಮಾತನ್ನ ಹೇಳ್ತಾ ಇದ್ರು, ಎಲ್ರು ಮನವೊಲಿಸಿ ನಾವು ಅವ್ರಿಗೆ ಪರಿಹಾರ ಕೊಡ್ತೀವಿ ಹಾಗೆ ಹೀಗೆ ಅಂತ.
ನಾವು ಒಪ್ಕೊಳಕ್ ರೆಡಿ ಇಲ್ಲ ಸರ್.
ನಮ್ ನಮ್ ಸರ್ಕಾರ ಬಡವ್ರ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ತಾ ಇದೆ. ಬಡವ್ರ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ಬೇಕು ಇವಾಗ ಅವರು. ನಾವು ಬಿಡಲ್ಲ ಸರ್ ಜಾಗ, ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ನಮಗ್ ಪರಿಹಾರ ಬೇಡ, ಅವ್ರದ್ದೇನು ನಮಗ್ ಬೇಡ. ನಮ್ ಜಾಗಗಳು ನಮಗ್ ಬೇಕು. ನಮ್ ಮನೆ ನಮ್ ಜಾಗ ನಮ್ಗ್ ಉಳಿಸ್ಕೊಳ್ಳಿ. ಇಲ್ಲ ನಮ್ ಸಮಾಧಿ ಮೇಲೆ ಅವ್ರು ರೋಡ್ ಮಾಡ್ಕೊಂಡು ಹೋಗ್ಬೇಕು. ಎಲ್ರು ಒಂದು ಒಟ್ಟಿಗೆ ವಿಷ ಕುಡ್ದಿ ಇಲ್ಲ ಸೀಮೆಣ್ಣೆ ಹಾಕೊಂಡು ಎಲ್ರು ಒಟ್ಟಿಗೆ ಸಾಯ್ತೀವಿ ಸರ್. ಇದೇ ನಾವ್ ಹೇಳೋದು. ಈ ಸರ್ಕಾರ ಈ ಯೋಜನೆನ ಕೈ ಬಿಡ್ಬೇಕು ಸರ್. ಇಲ್ಲ ಹೋಗ್ಲಿ, ಖಾಲಿ ಇರೋ ಕಡೆಗೆ ಹೋಗ್ಲಿ, ಲೇಔಟ್ಗಳು ಆಗದೆ ಇರತ್ತವು, ಮನೆ ಇಲ್ದೇ ಇರತ್ತವ್ ಹೋಗಿ ರೋಡ್ ಮಾಡ್ಕೊಳ್ಳಿ. ಮನೆ ಇರತ್ತವೇ ಬೇಕಾ ಸರ್ ಇವ್ರಿಗೆ? ಮನೆ ಇರತ್ತವ್ ರೋಡ್ ಮಾಡ್ಕೊಂಡು ಹೋಗ್ಲಿ ಅಂತ ಯಾವ ಸರ್ಕಾರ ಹೇಳೈತೆ? ನಮ್ಗೋಸ್ಕರ ಸರ್ಕಾರ ಅಂತ ನಾವ್ ಆಯ್ಕೆ ಮಾಡಿ ಕೂರ್ಸಿರೋದು ಅವ್ರನ್ನ. ನಮ್ ಸಮಾಧಿ ಮೇಲೆ ಅವ್ರು ರೋಡ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ನಾವ್ ಬಿಡಲ್ಲ ಸರ್. ಇದನ್ನ ನಾವ್ ಬಿಡಲ್ಲ. ಇದು ಈ ಪದ್ಧತಿ, ಇದು ಯೋಜನೆ ಜಾರಿ ಆಗ್ಬಾರ್ದು ಸರ್. ಇದು ಕೈ ಬಿಡ್ಬೇಕು ಇವ್ರು. ಬಡವ್ರ ಸಮಾಧಿ ಮೇಲೆ ಮಾಡ್ಕೊಂಡು ಹೋಗೋಕ್ ನಿಂತಿದ್ದಾರೆ ಇವ್ರು.
ಕ್ಯಾನ್ಸಲ್ ಮಾಡಕ್ ಹೇಳಿ. ನಾವೇ ಸಾಯ್ಬೇಕಾ? BP sugar ಎಲ್ಲ ಇರೋರು ನಾವೇ ಸಾಯ್ಬೇಕಾ? ಕ್ಯಾನ್ಸಲ್ ಮಾಡಕ್ ಹೇಳಿ. ಬರಕ್ ಕರೆಸ್ರಿ, ಇವತ್ತು ಕರೆಸ್ರಿ. MS ಹಾಕಿದಾಳೆ ಅಂತ. ನಮಗೆ 16 ವರ್ಷ ಆಯ್ತಲ್ಲ ಸೈಟ್ ತಗೊಂಡು, ಸಾಯ್ಬೇಕಾ ನಾವು? ಕರೆಸ್ರಿ, Siddaramaiah ಆಗ್ಲಿ DK Kumar ಆಗ್ಲಿ ಕರೆಸ್ರಿ, ಪರವಾಗಿಲ್ಲ.
ಸರ್, ಅವ್ರೆಲ್ಲ ಬೇಜಾನ್ ಆಸ್ತಿಗಳು ಇದೆಯಲ್ಲ ರಾಜಕಾರಣಿಗಳ್ದು, ಅವ್ರದೇ ಹೊಡ್ಕೊಂಡ್ರ ರೋಡ್ ಮಾಡ್ಕೊಳ್ಳಕ್ ಹೇಳ್ರಿ. ನಮ್ದು ಇಷ್ಟ ಆಗ್ಲಿಕ್ಕೆ ಯಾಕೆ ಬರ್ತಾರ ಅವರು ಅಂತ ಯಾಕೆ ಅಪ್ರೂವಲ್ ಕೊಟ್ರು? ಬ್ಯಾಂಕ್ ಅಪ್ರೂವಲ್ ಹೆಂಗಾಗಾಯ್ತು? ನಾವು ಲಾಯರ್ ಹತ್ರ ಲೀಗಲ್ ಚೆಕ್ ಮಾಡ್ದಲ್ಲ, ಅವಾಗ ಹೆಂಗಾಯ್ತು ಇದೆಲ್ಲ? ಮತ್ತೆ ಕರೆಂಟ್ ಹೆಂಗ್ ಕೊಟ್ರು, ನೀರ್ ಹೆಂಗ್ ಕೊಟ್ರು, ರಿಜಿಸ್ಟರ್ ಹೆಂಗ್ ಮಾಡಿದ್ರು, ಎಲ್ಲ ಮಾಡ್ಬಿಟ್ಟು ಇವಾಗ ಇದಕ್ಕೆ ಏಕಾಏಕಿ ಬಂದ್ಬಿಟ್ಟು ಹೊಡಿತೀವಿ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು ನಾವು ಜನ? ನೋಡಿ, ಕೆಲ್ಸಕ್ಕೆ ಹೋಗೋರು ಬಿಟ್ಬಿಟ್ಟು ಬಂದ್ ನಿಂತಿದೀವಿ ಇಲ್ಲಿ. ಅಲ್ಲಿ ತಂದ್ ಅಲ್ಲಿ ತಿನ್ನೋರು ನಾವಿಲ್ಲಿ. ಖಂಡಿಸ್ತೀವಿ ಸರ್, ನಮ್ಗೆ ಇದು ಇಷ್ಟನೇ ಇಲ್ಲ. ನಮ್ಗೆ ಪರಿಹಾರನೂ ಬೇಡ ಸರ್, ನಮ್ಗೆ ನಮ್ ಪರಿಹಾರ ಬೇಡ ಸರ್. ನಮ್ ಜಾಗ ನಮ್ಗೆ ಕೊಟ್ಬಿಡ್ಲಿ.
1.5 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ಗೆಲ್ಲ 2 ರೋಡ್ 3 ರೋಡ್ ಮಾಡ್ಕೊಂಡು ಹೋಗ್ತಾ ಇದಾರೆ. ನೈಸ್ ರೋಡ್ಗೆ ಎಷ್ಟು ಸರ್ ಡಿಸ್ಟೆನ್ಸ್ ಎಷ್ಟಿದೆ? 1.5 ಕಿಲೋಮೀಟರ್ ಇದೆ ನೈಸ್ ರೋಡ್ ಡಿಸ್ಟೆನ್ಸ್. ಮತ್ತೆ ಇಲ್ಲಿ
ಅವಶ್ಯಕತೆನೇ ಇಲ್ಲ ಇಲ್ಲಿ. ಹಂಗೂ ಬೇಕು ಅಂದ್ರೆ ರಾಜಕಾರಣಿಗಳೆಲ್ಲ ಮಾಡ್ಕೊಂಡಿದಾರಲ್ಲ, ಅದಲ್ಲಿ ಮಾಡ್ಕೊಳಕ್ ಹೇಳಿ ಅವ್ರನ್ನ.
ರೋಡ್ಗಳನ್ನ ಅಗಲೀಕರಣ ಮಾಡ್ಕೊಂಡು ಹೋಗ್ಲಿ. ಒಂದ್ 5-5 ಅಡಿ 320 ಅಡಿ ರೋಡ್ ಅವಶ್ಯಕತೆ ಇದೆಯಾ ಸರ್ ಇಲ್ಲಿ? ಹೋಗ್ಲಿ ಸರ್, ಹೊರಗಡೆ ಸಿಟಿ ಬಿಟ್ಟು ಆಚೆ ಹೋಗ್ಲಿ.
ಈಗ ಮೇಡಮ್, ಈಗ ಪ್ರತಿದಿನ ಈ ಭಾಗದ ಜನರ ಪರಿಸ್ಥಿತಿ ಆಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಈ ಯಾರು ಶ್ರೀಮಂತರಿಲ್ಲ, ಎಲ್ಲ ಜನಸಾಮಾನ್ಯರಿರೋದು, ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ಗೆಲ್ಲ ಕೆಲಸಕ್ಕೆ ಹೋಗೋರು. ಈ ರೀತಿ ದಿಢೀರ್ ಅಂತ ಹೇಳಿ ಮನೆ ಒಡೆದು ಬಿಡ್ತೀವಿ ಅಂದ್ರೆ ಇಲ್ಲಿ ಮನಸ್ಥಿತಿ ಹೇಗಿದೆ ಎಲ್ಲರ ಪರಿಸ್ಥಿತಿ?
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಮನಸ್ಥಿತಿ ಏನು ಇಲ್ಲ ಸರ್ ಇಲ್ಲಿ. ಏನಾದ್ರು ಏಕಾಏಕಿ ಬಂದು ಹೊಡಿತೀವಿ ಅಂದ್ರೆ ಮನಸ್ಥಿತಿ ಏನು ಅಂದ್ರೆ ಮನೆ ಮಕ್ಳಿಗೆಲ್ಲ ವಿಷ ಕೊಟ್ಬಿಟ್ಟು ನಾವು JCB ಅಡಿ ಮಲಿಕೊಳ್ಳೋದು ಒಂದೇ ಸರ್ ಬಾಕಿ ಇರೋದು. ಇನ್ನೇನು ಪರಿಹಾರ ಇದ್ರಲ್ಲಿ ಇಲ್ಲ ನಮ್ ಕಡೆಯಿಂದ. ವಯಸ್ಸಾದವರು ಇದ್ದಾರೆ, BP sugar ಇದೆ, ಮನೇಲಿ ಗಂಡಂದಿರ್ಗೆ ಎಷ್ಟು ಕಷ್ಟ ಪಡ್ತಿದೀವಿ ಅನ್ನೋದು ನಮಗ್ ಗೊತ್ತು ಸರ್.
ಕುತ್ಕೊಂಡು ಎಲ್ಲೋ ಗೀಚ್ಬಿಡೋದಲ್ಲ ಸರ್.
ಸರ್, ಈಗ ಬ್ರಿಟಿಷ್ ಬಿಟ್ಟು ಹೋಗಿದ್ರು, ಈಗ BDAದವ್ರು ಬಂದ್ಬಿಟ್ಟು ನಮ್ಗೆಲ್ಲ ಈ ತರ ಅಕ್ವೈರ್ ಮಾಡಿ, ಸೇಮ್ ಬ್ರಿಟಿಷ್ ಸರ್ಕಾರನೇ ಇದು. 20 ವರ್ಷ ಹಿಂಗ್ ಕತ್ತೆ ಕಾಯ್ತಾ ಇದ್ರು ಇವರು. ಈ ತರ ಬಡ ಸಾಮಾನ್ಯ ಮೇಲೆಲ್ಲ ದೌರ್ಜನ್ಯ ಮಾಡ್ತಾ ಇದಾರೆ. ಅಲ್ಲ, ಈ ತರ ಅಕ್ವೈರ್ ಇದ್ರೆ ಒಂದು ನೋಟಿಸ್ ಬೋರ್ಡ್ ಹಾಕ್ಬೇಕಾಯ್ತು, ಎಲ್ಲ ಬ್ಲಾಕ್ ಮಾಡ್ಬೇಕಾಯ್ತು. ಎಲ್ಲ ಸೌಕರ್ಯ ಕೊಟ್ಬಿಟ್ಟು ಬಡವ್ರಿಗೆ ಇವತ್ತು ಎಲ್ಲ ಅನ್ಯಾಯ ಮಾಡ್ತಾ ಇದಾರೆ. ಯಾರು ಕರೆಕ್ಟ್ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ವಯಸ್ಸಾದ BP sugar ಇರೋರಿದ್ದಾರೆ.
ಬ್ರಿಟಿಷರು ನೋಡಿಸ್ಬಿಟ್ಟು ನಮ್ಮವ್ರ ಕೈಲೇ ಚುಚ್ಚಿಸ್ಕೊಂಡಂಗೈತೆ ನಮಗಿಲ್ಲಿ, ನಮ್ಮವ್ರನ್ನೇ ಮಡಿಕೊಂಡಂಗೈತೆ. ನಾವೇ ಎಲ್ಲಾನು ಆಯ್ಕೆ ಮಾಡಿ ಅವ್ರ ಕೈಲೆಲ್ಲ ನಾವೇ ಚುಚ್ಚಿಸ್ಕೋಬೇಕು, ಆ ತರ ಆಗೈತೆ. ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಯ್ತಾ ಇಲ್ಲ ಇವ್ರು ಮಾಡೋ ಅಂತ ಕೆಲಸಗಳಿಗೆ. ಉದ್ಧಾರ ಅಂತೂ ಏನು ಮಾಡ್ತಾ ಇಲ್ಲ, ಜನರನ್ನ ಜೀವನ ಹಾಳು ಮಾಡಕ್ಕೆ ಅಂತಾನೆ ನಿಂತವ್ರೆ.
ಮುಂದೆ ಹೇಗೆ ಸರ್, ಈಗ ಏನ್ ಪ್ಲಾನ್ ಮಾಡ್ತೀರಾ?
ಏನ್ ಪ್ಲಾನ್ ಮಾಡ ಸರ್? ಏನು ಇಲ್ಲ, ಅಧಿಕಾರ ಐತೆ ಅವ್ರ ಹತ್ರ, ದುರುಪಯೋಗ ಪಡಿಸ್ಕೋತವ್ರ ಅಷ್ಟೇ. ಜನರು ಬೇಕಾಗಿಲ್ಲ ಸರ್, ರೋಡ್ ಬೇಕಷ್ಟೇ. ಅವ್ರು ಹೈವೇ ರೋಡಲ್ಲಿ ಹೋಗ್ಬೇಕು, ಜನರ ಜೀವನ ಬೇಡ ಯಾರುವೆ. ಹೈವೇ ರೋಡಲ್ಲಿ ಆರಾಮಾಗಿ ಹೋಗ್ಬೇಕು. ಯಾರಿಗೋಸ್ಕರ ಮಾಡ್ತಾವ್ರ ಈ ರೋಡ್?
ಅಲ್ಲ ಸರ್, ಅರ್ಧ ಕಿಲೋಮೀಟರ್ಗೆ ಕಾಲ್ ಕಾಲ್ ಕಿಲೋಮೀಟರ್, 2 ಕಿಲೋಮೀಟರ್, 1 ಕಿಲೋಮೀಟರ್ಗೆಲ್ಲ ರೋಡ್ನೇ ಮಾಡಿದ್ರೆ ಜನ ಎಲ್ಲಿರ್ಬೇಕು? ಎಲ್ಲ ಇಲ್ಲಿಲ್ಲೇ ಸುತ್ತಾಕ್ಬಿಟ್ರೆ ನಾವೇನಾರ ಇದು ಮಾಗಡಿ ಬಿಟ್ಟು ಹೋಗ್ಬೇಕಾ, ಇಲ್ಲ ಈ ಬೆಂಗಳೂರನ್ನೇ ಬಿಟ್ಟು ಹೋಗ್ಬೇಕಾ? ಇವರು ಯಾರ್ಯಾರೋ ಎಲ್ಲೆಲ್ಲೋ ಇರೋರ್ಗೆಲ್ಲ ಇವರು ರೋಡ್ ಮಾಡಿ ಲೇಔಟ್ ಮಾಡಿ ಮಾಡಿ ಕೊಡೋದಿದ್ರೆ ಬಡವರೆಲ್ಲ ಎಲ್ಲೋಗ್ಬೇಕು? ಬಡವರೆಲ್ಲ ಎಲ್ಲೋಗ್ಬೇಕಾಗತ್ತೆ ಹೇಳಿ. ನಾವೇನಾರ ಯಾವ್ದಾರ ಬಿಡಿ ಅಕ್ಬೇರು ಬಂದ್ ಮನೆ ಕಟ್ಟಿದವ ಅವತ್ತು
ಖಜಾನೆ ತುಂಬಿಸ್ಕೊಂಡಿದ್ದಾರೆ. ಈಗ್ಲೇ ಈ ತರ
20 ವರ್ಷದಲ್ಲಿ ಅವರು ಅವತ್ತು ಲಾಕ್ ಮಾಡ್ಬೇಕಾಗಿತ್ತು. ಲಾಕ್ ಮಾಡದೆ ಲೇಔಟ್ ಮಾಡಿದ್ಕೆ ಎಲ್ಲ ಬಡವರು ಇದ್ಬದವರು ಸಣ್ಣ ಪುಟ್ಟ ಒಡವೆನೋ ಇನ್ನೊಂದು ಆಸ್ತಿನೋ ಮಾರಿ ಕೂಲಿ ಗೀಲಿ ಮಾಡಿ ಬಂದಿಲ್ಲ ಮನೆ ಜಾಗ ತಗೊಂಡು ಮನೆ ಕಟ್ಕೊಂಡಿದ್ದಾರೆ. ಅಷ್ಟೆಷ್ಟೋ ಗೂಡ್ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಬಿಡಿಎಗೆ ಅಕ್ವೈರ್ ಮಾಡ್ಕೊಂಡು ಇವತ್ತು ಲೇಔಟ್ ಮಾಡ್ತೀವಿ ಇನ್ನೊಂದ್ ಮಾಡ್ತೀವಿ ಅಂತ ಬಂದು ಮಾಡ್ಬಿಟ್ರೆ ಅನುಕೂಲ ಇದ್ಮೇಲೆ ಅನುಕೂಲ ಆದ್ಮೇಲೆ ಬಂದ್ ಮಾಡ್ಕರದಿದ್ರೆ 20 ವರ್ಷದಲ್ಲೇ ಮಾಡ್ಬೇಕಾಯ್ತು ಇವರು, ಅವತ್ತೇ ಬ್ಲಾಕ್ ಮಾಡ್ಬೇಕಾಯ್ತು.
ಸರ್, 2005ನೇ ಇಸ್ವಿಲಿ ಅವ್ರು ಬಂದು ಮಾಡುವಾಗ ಇದು ಪೂರಾ ಜಮೀನು ಮನೆಗಳಿರ್ಲಿಲ್ಲ, ವಸತಿ ನಿಲಯ ಆಗಿರ್ಲಿಲ್ಲ. ಇದು ಈಗ ವಸತಿ ಆಗಿದೆ. ಇದು ಬಂದು ನೋಡ್ಬೇಕು, ಅವರು ಸರ್ವೆ ಮಾಡ್ಬೇಕು. ಇಲ್ಲಿ 2005ನೇ ಇಸ್ವಿದೆ ನೋಟಿಸ್ ಇಟ್ಕೊಂಡ್ ಬಂದ್ಬಿಟ್ರೆ ನೀವು ಇಲ್ಲಿ ಇಲ್ಲಿರೋರೆಲ್ಲ ಎಲ್ಲೋ ಹೋಗೋಣ ಈಗ ನಾವು. ಅವರೇ ಕೊಟ್ಟಿದ್ದು ಸರ್, 20 ವರ್ಷದಿಂದ ಹಂಗೆ ಇರ್ತದೆ
ಸರ್. ನೋಡಿ, 2005ರಲ್ಲಿ ಇದು ಕರಡು ಹೊರಸಿದ್ರು ತಾನೆ, ಅದನ್ನ ಮತ್ತೆ ಪರಿಶೀಲನೆ ಮಾಡಿದಾಗ ಈಗ 2020ಕ್ಕೆ ಕೊಟ್ಟಿದ್ದಾರೆ ಅವರು. ಇದರಲ್ಲಿ ಯಾವುದೇ ಉರುಳಿಲ್ಲ, ಸುಮ್ಮನೆ ಇದು ಸುಮ್ಮನೆ ಬೇಕಾಬಿಟ್ಟಿ ಅನ್ನೋ ಲೆಕ್ಕದಲ್ಲಿ ಇದು ಮಾಡ್ತಾ ಇದ್ದಾರೆ. ಬಟ್ ನಮಗಿಲ್ಲಿ ರಸ್ತೆ ಎಲ್ಲ ಲೇಔಟ್ಗಳು ಮಾಡಿದ್ದಾರೆ, ಜಮೀನರು ತಗೊಂಡು ಪ್ರತಿಯೊಂದು ಅವಕಾಶ ಇದು ಕೊಟ್ಟಿದ್ದಾರೆ. ಅಭಿವೃದ್ಧಿಗೆ ಬ್ಯಾಂಕ್ ಲೋನ್ಗಳಾಗಿದ್ದಾವೆ. ಫಸ್ಟು ನಗರಸಭೆ ಸೇರಿಸಿದ್ರು, ನಗರಸಭೆ ಆದ ನಂತರ ಪಂಚಾಯತ್ ಇತ್ತು, ಪಂಚಾಯತ್ ನಗರಸಭೆ ಸೇರಿಸಿದ್ರು, ಎಲ್ಲ ಕಂದಾಯ ತೊಗೊಂಡಿದ್ದಾರೆ, ಟ್ಯಾಕ್ಸ್ ತೊಗೊಂಡಿದ್ದಾರೆ, ಪ್ರತಿಯೊಂದು ಏನು ಮೂಲಭೂತ ಸೌಕರ್ಯಗಳು ಎಲ್ಲ ಕೊಟ್ಟಿದ್ದಾರೆ. ನಾವು ಶ್ರೀಮಂತರಾಗಿದ್ರೆ ನಾವು ಸಿಟಿ ಒಳಗೆ ತಗೋತಾ ಇದ್ರು ಜನಗಳು. ಬಡವರು ಬಗ್ಗರು ಬೆಂಗಳೂರಿಂದ 20 ಕಿಲೋಮೀಟರ್ ದೂರದಲ್ಲಿ ಏನೋ ಒಂದು ಕೂಲಿ ಮಾಡೋರು, ನಾಲಿ ಮಾಡೋರು, ಆಟೋ ಓಡಿಸೋರು, ಸೊಪ್ಪು ಮಾಡೋರು, ತರಕಾರಿ ಮಾರೋರು, ಏನೋ ಒಂದು ಕೂಲಿ ನಾಲಿ ಮಕ್ಕಳು ಜೀವನ ಕಟ್ಕೊಳಕ್ಕೆ ಬಂದಿದ್ದೀವಿ ಹೊರಗಡೆ. ಇಂಥವ್ರಿಗೆ ನೀವು ಒಕ್ಲಿಪ್ ಸಿಟಿ ಮಾಡುವಂಥದ್ದು ಇದು ಖಂಡಿತ ಅಕ್ಷಮ್ಯ ಅಪರಾಧ. ಒಂದು ಸಾಲದಿಗೆ ಎರಡನೇದು ಏನಪ್ಪ ಅಂತಂದರೆ, ಇವರು ಬಡವರ ಸಮಾಧಿ ಮೇಲೆ ಅವರ ಮಹಲ್ಗಳು ಕಟ್ಟಿ ಜನಗಳನ್ನ ಒಕ್ಲೆಬ್ಬಿಸೋ ಕೆಲಸ ಮಾಡ್ತಾರೆ. ಇದು ಖಂಡಿತ ನಾವು ಈ ಯೋಜನೆ ಬಿಟ್ಟು ನೀವು ಮುಂದಿನ ಒಂದು ಹೋರಾಟಕ್ಕೆ ನಾವು ಸಿದ್ಧರಾಗಿರ್ತೀವಿ. ಏನೇ ಬಂದ್ರು ನಾವು ಬಿಡಲ್ಲ. ಇಲ್ಲಿ ಜನ ನಾವು ಪ್ರಾಣವರು ಸರಿ, ಪ್ರಾಣ ಕಳ್ಕೊಂಡ್ರು ಸರಿ, ನಾವು ಬಿಡಲ್ಲ ಇಲ್ಲಿ.
ಯಾರು ಬಿಡಲ್ಲ.
ಮೇಡಮ್.
ಸರ್, ನಮಗೆ ಅವರು ಈ ರೋಡ್ಗಳು ಮಾಡೋದು ಬೇಡ ನಮಗೆ. ದಯವಿಟ್ಟು ನಮಗೆ ನಮ್ಮ ಜನ ನಮ್ಮ ಮನೆ ನಮಗೂ ಉಳಿಸ್ಕೊಟ್ರು ಸಾಕು. ನಾವು ಸರ್ ಸೆಕ್ಯೂರಿಟಿ ಕೆಲಸ ಮಾಡಿ ನಾವು ಸೈಟ್ ತಗೊಂಡಿದ್ದೀವಿ ಸರ್ 2005ರಲ್ಲಿ. ಅವ್ರು 2005ರಲ್ಲಿ ನೋಟಿಸ್ ಬಂದಮೇಲೆ ಆ ಜಾಗದಲ್ಲಿ ಇದು ರಿಜಿಸ್ಟರ್ ಆಗಲ್ಲ ಅಂತ ಹೇಳಿ ಏನಾದ್ರು ಬೋರ್ಡ್ ಬರ್ದಾಕ್ಬೇಕಾಯ್ತು. ದೇವರಣ್ಣ ಸರ್, ನಾವು ಸೆಕ್ಯೂರಿಟಿ ಕೆಲಸ ಮಾಡಿ ನಾವು ಸೈಟ್ ತಗೊಂಡಿದ್ದೀವಿ ಸರ್. ಇವಾಗ ನೋಡಿದ್ರೆ ಮನೆ ಕಟ್ಟಿದ್ದೀವಿ ಸರ್, ಇನ್ನು ಮನೆಗೆ ಹೋಗಿಲ್ಲ. ನಮ್ಗೆ ಈ ಥರ ಹೊಡಿತೀನಿ ಅಂತ ಬಂದಾಗ ನಾವೇನು ಇರಬೇಕಾ ಸಾಯ್ಬೇಕಾ ಹೇಳಿ ಸರ್? ನಮ್ಮ ಕೈಲಿ ಆಗಲ್ಲ ಸರ್. ನಮಗೆ ಇಲ್ಲಿಗೆ ಈ ಇವ್ರೇನು ಮಾಡಿದ್ದಾರೆ ಅದನ್ನ ನಿರ್ಧಾರ ಮಾಡ್ತೀವಿ ನಾವು.
ಇವರು ಜನಕ್ ಸಲುವಾಗಿದ್ದಾರಾ ಇಲ್ಲ ಅವರು ಲೇಔಟ್ ಮಾಡಕ್ ಸಲುವಾಗಿದ್ದಾರಾ ಬರ್ತಾರ?
ನಾವು ಓಟ್ ಹಾಕಿ ಗೆಲ್ಸಿರೋದು ಇವರು ನಮ್ಮನ್ನೆಲ್ಲ ಹಾಳು ಮಾಡಕ ಸರ್. ದಯವಿಟ್ಟು ಇದನ್ನ ಇಲ್ಲಿಗೆ ಕೈ ಬಿಡಬೇಕು ಅಂತ ದಯವಿಟ್ಟು ಬೇಡ್ಕೊಂತೀನಿ ಸರ್ ನಾನು.
ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಮನೆ ಕಟ್ಟಿರೋದು.
ಸೆಕ್ಯೂರಿಟಿ ಕೆಲಸ ಮಾಡಿ ನಾವು ಸೈಟ್ ತಗೊಂಡಿರಿ ಸರ್. ಇವಾಗ ಇನ್ನೂ ಮನೆ ಕಟ್ತಾ ಇದೀವಿ, ಮನೆಗೆ ಹೋಗಿಲ್ಲ ಸರ್ ನಾವು.
ಅಷ್ಟೊತ್ತಿಗೆ ಈ ನೋಟಿಸ್.
ಅಷ್ಟೊತ್ತಿಗೆ ಈ ನೋಟಿಸ್ ಬಂದೈತೆ, ನಾವೇನು ಇರ್ಬೇಕಾ ಸಾಯ್ಬೇಕಾ ಸರ್? ಮನೇಲಿ ನಮ್ಮ ಮನೆಯವ್ರು ಹ್ಯಾಂಡಿಕ್ಯಾಪ್ಟ್ ಸರ್, ಆ ಕಾಲು ಆಗಲ್ಲ ಸರ್ ಅವ್ರಿಗೆ ನಡೆಯೋಕ್ಕೆ. ಆದ್ರೂ ಈ ಥರ ನೋಟಿಸ್ ಕೊಟ್ಟರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಹೆಂಗೆ ಮಾಡೋದು ಹೇಳಿ? ನಮ್ಗೆ ಇದಕ್ಕೆ ಇಲ್ಲಿಗೆ ಕೈ ಬಿಟ್ಟು ಸರ್ಕಾರ ನಿರ್ಧಾರ ಮಾಡ್ಕೊಂಡು ಕೈ ಬಿಟ್ಬಿಟ್ರೆ ಬಡವರೆಲ್ಲ ಉದ್ಧಾರ ಆಗ್ತೀವಿ ಸರ್. ದಯವಿಟ್ಟು ನಮಗೆ ಪರಿಹಾರ ಬೇಡ ಸರ್, ನಮ್ಗೆ ಇಷ್ಟಾಗಲ್ಲ ಜಾಗ ಸಾಕು ಸರ್. ಬೇರೆ ಎಲ್ಲರೂ ಚೆಕ್ ಮಾಡ್ಕೊಳ್ಳಿ, ನಮ್ದೇನು ಇಲ್ಲ ಸರ್. ಇದೊಂದು ಇಷ್ಟಾರ ಅರ್ಧ ಸೈಟ್ ಬಿಟ್ಟರೆ ಬೇರೆ ಏನು ಎಲ್ಲೂ ಇಲ್ಲ ಸರ್ ನಮಗೆ. ದಯವಿಟ್ಟು ಈ ನಿರ್ಧಾರ ಕೈ ಬಿಡಬೇಕು ಅಂತ ನಾನು ದಯವಿಟ್ಟು ಬೇಡ್ಕೊಂತೀನಿ ಸರ್.